ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಹಣದಾಸೆಗೆ ಬಿದ್ದ ಪಾಪಿ ತಂದೆಯೊಬ್ಬ ತನ್ನ ಅಪ್ರಾಪ್ತ ಮಗಳನ್ನೇ ವೇಶ್ಯವಾಟಿಕೆಗೆ ದೂಡಿದ್ದಾನೆ. ಅಪ್ಪನ ಹಣದಾಸೆ, ಕಾಮಾಂಧರ ಕ್ರೌರ್ಯಕ್ಕೆ ಸಿಕ್ಕ ಬಾಲೆ ಪೊಲೀಸರ ಮೊರೆ ಹೋಗಿದ್ದಾಳೆ. ಇಡೀ ಮನುಕುಲವೇ ತಲೆ ತಗ್ಗಿಸುವಂತಹ ಘಟನೆ ಚಿಕ್ಕಮಗಳೂರಿನಲ್ಲಿ ನಡೆದಿದೆ.
ಮಕ್ಕಳಿಗಾಗಿ ಸದಾ ತುಡಿಯುವ ಜೀವ, ಮಕ್ಕಳಿಗೆ ತನ್ನ ತಂದೆಯೇ ದೈವ. ತಂದೆ ಎನಿಸಿಕೊಂಡೋನು ತನ್ನ ಮಗಳನ್ನ ಎರಡನೇ ತಾಯಿಯಂತೆ ನೋಡ್ತಾನೆ. ಆದ್ರೆ ಇಲ್ಲೊಬ್ಬ ಪಾಪಿ ತಂದೆ ಮಾಡಿರೋ ಕೃತ್ಯದ ಬಗ್ಗೆ ಕೇಳಿದ್ರೆ ರಕ್ತ ಕುದಿಯುತ್ತೆ. ಅಪ್ರಾಪ್ತ ಮಗಳನ್ನೇ ವೇಶ್ಯಾವಾಟಿಕೆಗೆ ದೂಡಿದ ರಾಕ್ಷಸ ತಂದೆ. ಅಪ್ಪ, ಅಜ್ಜಿ ಸೇರಿ 12 ಆರೋಪಿಗಳನ್ನ ಬಂಧಿಸಿದ ಪೊಲೀಸರು. ಆಕೆಗೆ ಇನ್ನೂ 18 ವರ್ಷ ದಾಟಿಲ್ಲ. ಚಿಕ್ಕ ವಯಸ್ಸಿನಲ್ಲೇ ತಾಯಿನ ಕಳೆದುಕೊಂಡಿದ್ದ ಬಾಲಕಿ ಸಂಬಂಧಿಕರ ಆಶ್ರಯದಲ್ಲೇ ಬೆಳೆದಿದ್ಲು. ಪಿಯುಸಿ ಓದಿದ್ದ ಹೆಣ್ಣು ಮಗಳು ತನ್ನ ಕಾಲ ಮೇಲೆ ತಾನು ನಿಂತ್ಕೊಳ್ಬೇಕು ಅಂತ ಕನಸು ಕಾಣ್ತಿದ್ಲು. ಆದ್ರೆ ಜನ್ಮದಾತ ತಂದೆ, ಅಜ್ಜಿಯ ಹಣದಾಸೆಯಿಂದ ಪಾಪದ ಕೂಪಕ್ಕೆ ಸಿಲುಕಿದ ಬಾಲಕಿ ಕಾಮಾಂಧರ ಕ್ರೌರ್ಯಕ್ಕೆ ಸಿಲುಕಿ ಅಕ್ಷರಶಃ ನರಕಯಾತನೆ ಅನುಭವಿಸಿದ್ದಾಳೆ. ಹೌದು, ಚಿಕ್ಕಮಗಳೂರಿನ ಬೀರೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ 5,000 ಹಣದಾಸೆಗೆ ತಂದೆಯೇ ತನ್ನ ಮಗಳನ್ನ ವೇಶ್ಯಾವಾಟಿಕೆಗೆ ದೂಡಿದ್ದಾನೆ. ಕಳೆದ ಡಿಸೆಂಬರ್ 18ರಂದು ಸಂತ್ರಸ್ತೆ ತನ್ನ ತಂದೆ ಗಿರೀಶ್ ಜೊತೆ ಬೀರೂರಿನಲ್ಲಿರೋ ತನ್ನ ಅಜ್ಜಿಯ ಮನೆಗೆ ಬಂದಿರ್ತಾಳೆ. 2 ದಿನ ಅಜ್ಜಿಯ ಮನೆಯಲ್ಲೇ ಇರ್ತಾಳೆ. ಈ ವೇಳೆ ಅಜ್ಜಿ ಮನೆಯಲ್ಲಿದ್ದ ದಕ್ಷಿಣ ಕನ್ನಡ ಮೂಲದ Bharath Shetty ಎಂಬಾತನ ಜೊತೆ ವ್ಯವಹಾರ ಕುದುರಿಸಿದ್ದ ಪಾಪಿ ತಂದೆ ಪ್ಲಾನ್ ಮಾಡಿ ಮಗಳನ್ನ ಮಂಗಳೂರಿಗೆ ಕರ್ಕೊಂಡ್ ಬರ್ತಾನೆ. ಡಿಸೆಂಬರ್ 23ರಂದು ಬಾಲಕಿ ಹಾಗೂ ಆಕೆಯ ತಂದೆಯನ್ನ Bharath Shetty ತನ್ನ ಮನೆಯಲ್ಲೇ ಇರಿಸಿಕೊಳ್ತಾನೆ. ಮಾರನೇ ದಿನ ಅಂದ್ರೆ ಡಿಸೆಂಬರ್ 24ರಂದು ಆರೋಪಿ ತಂದೆ ಹಾಗೂ Bharath Shetty 4-5 ಜನರನ್ನ ಕರ್ಕೊಂಡು ಬಂದು ಬಲವಂತವಾಗಿ ಬಾಲಕಿಯನ್ನ ವೇಶ್ಯಾವಾಟಿಕೆ ದಂಧೆಗೆ ದೂಡಿದ್ದಾರಂತೆ. ಹೀಗೆ 6 ದಿನಗಳ ಕಾಲ 10ಕ್ಕೂ ಹೆಚ್ಚು ಜನ ಬಂದು ಹೋಗಿದ್ದಾರೆ ಅಂತ ಬಾಲಕಿ ಗಂಭೀರ ಆರೋಪ ಮಾಡಿದ್ದಾಳೆ.
ಬೀರೂರು ಪೊಲೀಸ್ ಠಾಣೆಗೆ ಒಂದು ಅಪ್ರಾಪ್ತ ಹೆಣ್ಣು ಮಗುವಿಗೆ ಲೈಂಗಿಕ ದೌರ್ಜನ್ಯ ನಡೆದಿರೋ ಬಗ್ಗೆ ದೂರು ಬಂದಿದ್ದು, ಪೋಕ್ಸೋ ಕಲಂನಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಅದನ್ನ ಪರಿಸ್ಥಿತಿಯ ಗಂಭೀರತೆಯನ್ನು ಅರಿತ ನಮ್ಮ SP ಅವರು ಈ ಪ್ರಕರಣವನ್ನ DYSP ಹಂತದ ಅಧಿಕಾರಿ ತನಿಖೆ ಮಾಡಲಿಕ್ಕೆ ವಹಿಸಿದ್ದಾರೆ. ಅವರು ಈಗಾಗಲೇ 12 ಜನ ಆರೋಪಿಗಳನ್ನು ವಶಕ್ಕೆ ತೆಗೆದುಕೊಂಡು ತನಿಖೆಯನ್ನು ಮುಂದುವರಿಸಿದ್ದಾರೆ. ಎಲ್ಲ ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ.
ಮಾನಗೇಡಿಗಳು ಋತುಸ್ರಾವದ ಸಮಯದಲ್ಲೂ ಬಾಲೆಯನ್ನ ಹುರಿದು ಮುಕ್ಕಿದ್ದಾರೆ. ಬಳಿಕ ತಪ್ಪಿಸಿಕೊಂಡು ಬಂದ ಬಾಲಕಿ ನಡೆದ ವಿಷಯವನ್ನೆಲ್ಲ ತನ್ನ ಚಿಕ್ಕಪ್ಪನಿಗೆ ತಿಳಿಸಿದ್ದಾಳೆ. ಬಳಿಕ ಬೀರೂರು ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಕೂಡಲೇ ಪೊಲೀಸರು ಸಂತ್ರಸ್ತೆಯ ತಂದೆ ಗಿರೀಶ್, ಅಜ್ಜಿ ನಾಗರತ್ನ, ದಳ್ಳಾಳಿ Bharath Shetty ಸೇರಿ ಪ್ರಮುಖ ಆರೋಪಿಗಳನ್ನ ಬಂಧಿಸಿದ್ದಾರೆ. 12 ಆರೋಪಿಗಳ ವಿರುದ್ಧ ಪೋಕ್ಸೋ ಕೇಸ್ ದಾಖಲಿಸಿದ್ದು ಉಳಿದ ಆರೋಪಿಗಳ ಪತ್ತೆಗೆ ಬಲೆ ಬೀಸಿದ್ದಾರೆ. ಅದೇನೇ ಇರಲಿ, ಕರುಳ ಬಳ್ಳಿಗೆ ರಕ್ಷಾ ಕವಚ ಆಗಬೇಕಿದ್ದ ಜನ್ಮದಾತನೇ ಇಂತಹ ನೀಚ ಕೃತ್ಯಕ್ಕೆ ಕೈ ಹಾಕಿದ್ದು ಕ್ಷಮಿಸಲಾರದ ಅಪರಾಧವೇ ಸರಿ. ಅಶ್ವೇತ್ ಮಾವಿನಗುಣಿ, TV9, Chikkamagaluru.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.